ನಮ್ಮ MLA ಅವರಿಗೆ ಹುಟ್ಟುಹಬ್ಬ ಇದೆ, 62ನೇ ಹುಟ್ಟುಹಬ್ಬ ಇದೆ. ಅವರಿಗೆ ಶುಭ ಕೋರ್ತಾ, ಅವರಿಗೆ ಭಗವಂತ ಈ ಕ್ಷೇತ್ರವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿ ಅವರು ಜನಗಳಿಗೆ ಜನಸೇವಕರಾಗಿದ್ದಾರೆ. ಅದೇ ಅಂತೆ ನಡ್ಕೊಂಡು ಅವ್ರು ಇರೋವರೆಗೂ ಭಗವಂತನ ಆಶೀರ್ವಾದ, ಜನಗಳ ಆಶೀರ್ವಾದ ಅವ್ರಿಗಿದ್ದು ಆಯುಷ್ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ.
ಎಲ್ಲರೂ ಒಂದು ಸೇರೋಣ, ಒಂದು ಎಲ್ಲ ಊಟ ಮಾಡೋಣ, ಎಲ್ಲರೂ ಬೆರಿತೀವಿ, ಇಡೀ ಕ್ಷೇತ್ರ ಜನ ಅಲ್ಲಿ ಜೊತೇಲಿ ಬೆರಿತೀವಿ. ಹಂಗಾಗಿ ಆ ಪ್ರಯುಕ್ತನ ಎಲ್ಲರೂ ಒಂದು ಸೇರಲಿ ಅನ್ನೋ ಉದ್ದೇಶಕ್ಕೆ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಅವ್ರ ಕುಟುಂಬಕ್ಕೆ ಆಯುರ ಆರೋಗ್ಯ ಕೊಡಲಿ, ಒಳ್ಳೇದು ಮಾಡಲಿ, ಮುಂದೆ ನಮ್ಮ ಸರ್ಕಾರ ಬಂದಾಗ ಸಚಿವರಾಗಲಿ ಅಂತೇಳಿ ಅವ್ರಿಗೆ ಆಶಿಸ್ತೀವಿ.
ನೆಚ್ಚಿನ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವ್ರು ಎಲ್ಲಿವರೆಗೂ ರಾಜಕೀಯದಲ್ಲಿ ಇರ್ತಾರೋ ಅಲ್ಲಿವರೆಗೂ ಅವರು ನಮ್ಮ ಈ ಏರಿಯಾಗೇನೆ MLA ಆಗಿರಬೇಕು, ಶಾಸಕರಾಗಿರಬೇಕು ಅನ್ನೋದೇ ನಮ್ಮ ಆಸೆ. ಮುಂದೆ ಕ್ಷೇತ್ರ ಯಾವುದೇ ವಿಂಗಡಣೆ ಆಗಲಿ ಏನೇ ಆದರೂ ಕೂಡ ಈ ನಾವಿರೋಂಥ ನಮ್ಮ ಏರಿಯಾಗೇ ಅವರು ಶಾಸಕರಾಗಿ ಅವ್ರು ಇರೋವರೆಗೂ ಕೂಡ ಶಾಸಕರಾಗಿ ನಮ್ಮ ಏರಿಯಾದಲ್ಲೇ ಇರಬೇಕು ಅನ್ನೋದು ನಮ್ಮೆಲ್ಲರೂ ಆಸೆ ಸರ್. ಅದಕ್ಕೆ ಅವರಿಗೆ ಭಗವಂತ ಹೆಚ್ಚಿನ ಆಯುರಾರೋಗ್ಯ ಕೊಟ್ಟು ಆಶೀರ್ವಾದ ಮಾಡಲಿ. ಮುಂದಿನ ದಿನಗಳಲ್ಲಿ ಅವರ ಸಹಕಾರದಿಂದ ನಮ್ಮ ಗ್ರಾಮಗಳಿಗೆ ಇನ್ನೂ ಕೂಡ ಹೆಚ್ಚಿನ ಕೆಲಸ ಕಾರ್ಯಗಳಾಗಲಿ ಅಂತ ನಾವು ಈ ಸಂದರ್ಭದಲ್ಲಿ.
ಅವ್ರು ಹುಡಿಕೊಂಡು ಕೆಲಸ ಮಾಡ್ತಾರೆ. ಅಂಥ ವ್ಯಕ್ತಿ ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ. ನಾವು ಅವ್ರಿಗೆ ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಜೊತೆಗೆ ಅವ್ರಿಗೆ ಈ ಕೆಲಸ ಕಾರ್ಯ ಮಾಡೋದಕ್ಕೆ ಕ್ಷೇತ್ರದಲ್ಲಿ ನಮಗೆ ತುಂಬ ಸಂತೋಷ ಆಗ್ತಾಯಿದೆ.